ಏ ಸತೀಶಣ್ಣ, ಏನ್ ತೆಗಿತಾರ ಇವೆಲ್ಲ? ಮೊದಲೇ ಹೇಳವ್ರೆ ಪಾರ್ಕಿಂಗ್ ಒಳಗಡೆ ಬನ್ನಿ ಅಂತ.
ಚಂದ್ರಶೇಖರ್ ಅರಮನೆ ಇವರು ಕೂಡ ಅರಮನೆಯಲ್ಲಿ ಬಾಂಬ್ ಸ್ಫೋಟಗೊಂಡಿರುವ ಬಗ್ಗೆ ಕಂಟ್ರೋಲ್ ರೂಮ್ಗೆ ಸಂದೇಶವನ್ನ ಕೂಡ ರವಾನಿಸಿದ್ದಾರೆ. ಬಿದ್ದಿರುವುದನ್ನು ಕೂಡ ಈಗ ನಾವು ನೋಡಬಹುದು. ಭಯಗೊಂಡ ಎಲ್ಲ ಸಾರ್ವಜನಿಕರು ಕೂಡ ಅರಮನೆಯಿಂದ ಹೊರಗಡೆ ನುಗ್ಗಿ ಚಲ್ಲಾಪಿಲ್ಲಿಯಾಗಿ ಈಗ ಆಗಮಿಸಲಿದೆ. ಇದೀಗ CISF ತಂಡದವರು ಕೂಡ ಆಗಮಿಸುತ್ತಿದ್ದಾರೆ.
ಎಲ್ಲಿಗೆ? ನನ್ ತೆಗಿಲ್ಲ.
ತರಲಾಗುತ್ತಿದೆ. ತದನಂತರ ಅಲ್ಲಿ ತುರ್ತು ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ.
ಇದೀಗ ಅಗ್ನಿಶಾಮಕ ಇಲಾಖೆಯು ಕೂಡ ತಮ್ಮ ಕ್ರೂಸ್ನೊಂದಿಗೆ ಬೆಂಕಿ ಅನಾಹುತಗೊಂಡ ಕಟ್ಟಡದಲ್ಲಿ ಸಿಲುಕಿದ್ದ ಗಾಯಾಳುಗಳನ್ನು ತುರ್ತು ಚಿಕಿತ್ಸೆಗಾಗಿ ಕೆಆರ್ಎಚ್ ಆಸ್ಪತ್ರೆಗೆ ಝೀರೋ ಟ್ರಾಫಿಕ್ನೊಂದಿಗೆ ಆಂಬ್ಯುಲೆನ್ಸ್ನಲ್ಲಿ ರವಾನಿಸಲಾಗುತ್ತಿದೆ. ಬಿದ್ದಿರುವುದನ್ನು ಕೂಡ ಈಗ ನಾವು ನೋಡಬಹುದು. ಭಯಗೊಂಡ ಎಲ್ಲ ಸಾರ್ವಜನಿಕರು ಕೂಡ ಅರಮನೆಯಿಂದ ಹೊರಗಡೆ ನುಗ್ಗಿ ಚಲ್ಲಾಪಿಲ್ಲಿಯಾಗಿ ಈಗ ಆಗಮಿಸಲಿದೆ. ಇದೀಗ ಸಿಐಎಸ್ಎಫ್ ತಂಡದವರು ಕೂಡ ಆಗಮಿಸುತ್ತಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಸ್ಟೇಟ್ ಪೋಸ್ಟ್ ಅನ್ನ ಸೆಟಪ್ ಮಾಡಲು ಕೂಡ ಈ ಒಂದು ಕವಾಯತು ಮೈದಾನ.
ಯಾವುದು ಬ್ಯಾಟ್ ಬ್ಯಾಟ್ ರೆಡ್? ಅದು ಆಂಬುಲೆನ್ಸ್ ಬರುತ್ತೆ, ಆಂಬುಲೆನ್ಸ್ ರೆಡ್ಗೆ ಶಿಫ್ಟ್ ಮಾಡಿ ಆಂಬುಲೆನ್ಸ್.
ಬೆಂಕಿ ಅನಾಹುತಗೊಂಡ ಕಟ್ಟಡದಲ್ಲಿ ಸಿಲುಕಿದ್ದ ಗಾಯಾಳುಗಳನ್ನು ತುರ್ತು ಚಿಕಿತ್ಸೆಗಾಗಿ ಕೆಆರ್ಎಚ್ ಆಸ್ಪತ್ರೆಗೆ ಝೀರೋ ಟ್ರಾಫಿಕ್ನೊಂದಿಗೆ.
ಆಂಬುಲೆನ್ಸ್ನಲ್ಲಿ ರವಾನಿಸಲಾಗುತ್ತಿದೆ.
ಇರೋ ಕಾರಣ ದೇಶದ ಭಾಳಷ್ಟು ಜಿಲ್ಲೆಗಳಲ್ಲಿ, ಎಸ್ಪೆಷಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇರೋ ಜಿಲ್ಲೆಗಳಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗಲಿ ಅಂತ ಒಂದು ಉದ್ದೇಶದಿಂದ ಗೃಹ ಮಂತ್ರಾಲಯ ಮತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಇಂಥ ಜಿಲ್ಲೆಗಳಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿ, ಒಂದು ವೇಳೆ ಆಗ್ಲಾರ್ದಂಥದ್ದು ಘಟನೆ ಆಗಿ ಯಾವುದಾದ್ರೂ ಅಟ್ಯಾಕ್ ಆದಲ್ಲಿ ಎಲ್ಲ ಯಾವ ರೀತಿ ಪ್ರಿಪೇರ್ ಆಗ್ತಾರೆ, ಅದರಲ್ಲಿ ನಮ್ಮ ಮಾಕ್ ಡ್ರಿಲ್ ಮಾಡಿ ಅದರಲ್ಲಿ ಏನಾದರೂ ಒಂದು ಎಲ್ಲ ಇಡೀ ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಇಲಾಖೆ ಸನ್ನದ್ಧರಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಮಾಕ್ ಡ್ರಿಲ್ ನಡೆಸಲಾಗಿದೆ. ಅದರಲ್ಲಿ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟು, ಕಾರ್ಪೊರೇಷನ್ನು ಎಲ್ಲರ ಒಂದು ಸಹಯೋಗದಿಂದ ಇವತ್ತೊಂದು ನಿಜವಾದ ಒಂದು ಘಟನೆ ಆದಲ್ಲಿ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅಂತ ಒಂದು ಮಾಕ್ ಡ್ರಿಲ್ಲನ್ನು ಇವತ್ತು ನಡೆಸಲಾಗಿದೆ. ಇದರಲ್ಲಿ ಎಲ್ಲ ಇಲಾಖೆಯವರು ಅವ್ರವ್ರದ್ದೇ ಒಂದು ಲರ್ನಿಂಗ್ಸ್ ಇರುತ್ತೆ. ಆ ಲರ್ನಿಂಗ್ಸ್ನ ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಇಂಥದ್ದೇ ನಿಜವಾದ ಘಟನೆ ಆದಲ್ಲಿ ಇನ್ನೂ ಜನರಿಗೆ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗ್ತೀವಿ. ಆದರೂ ಈ ಉದ್ದೇಶದಿಂದ ಜಿಲ್ಲೆಯಲ್ಲಿ ಒಂದು 12 ತಂಡಗಳನ್ನು ಸಹ ಮಾಡಿಟ್ಟಿದ್ದು. ಪ್ರತಿಯೊಂದು ಉದ್ದೇಶಕ್ಕೂ ಒಂದು ಎಮರ್ಜೆನ್ಸಿ ರೆಸ್ಪಾನ್ಸ್ ಆಗಿರ್ಬೋದು, ಇನ್ನೊಂದು ಹೆಲ್ತ್ ಫೆಸಿಲಿಟೀಸ್ ಆಗಿರ್ಬೋದು, ಇಂಥವು 12 ಟೀಮ್ನನ್ನು ಈಗಾಗಲೇ ರಚನೆ ಮಾಡಿ ಸನ್ನದ್ಧರಾಗಿದ್ದೀವಿ. ಬಟ್ ಈ ಮಾಕ್ ಡ್ರಿಲ್ ನಡೀತಾ ಇರಬೇಕಾದ್ರೆ ಎಲ್ಲ ಕಡೆ ಒಂದು ಸುದ್ದಿ ಬಂದಿದೆ, ಒಂದು ಸೀಸ್ ಫೈರ್ ಆಗಿರೋ ಒಂದು ಸುದ್ದಿ ಬಂದಿದೆ. ಅದು ಇನ್ನೂ ಭಾರತ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದರೂ ಸಹ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನ ಒಂದು ರೆಸ್ಪಾನ್ಸಿಬಿಲಿಟಿ, ಯಾವುದೇ ಒಂದು ಘಟನೆ ಆದರೂ ಸಹ ಅದಕ್ಕೆ ಒಂದು ರೆಸ್ಪಾಂಡ್ ಆಗೋಕ್ಕೆ ಒಂದು ಸನ್ನದ್ಧರಾಗಿರೋ ಉದ್ದೇಶದಿಂದ ಇವತ್ತೇನು ಮಾಕ್ ಡ್ರಿಲ್ ಮಾಡಿದ್ದೀವಿ, ಇದರಿಂದ ಏನು ಲರ್ನಿಂಗ್ಸ್ ಇದೆ ಅದು ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಇನ್ನೂ ಒಂದು ಎಲ್ಲ ರೀತಿಯಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ is ready ಅನ್ನೋ ಮೆಸೇಜ್ ಎಲ್ಲ ಮೈಸೂರಿನ ಜನರಿಗೆ ಕೊಡೋಕ್ಕೆ ಈ ಮುಖಾಂತರ ತಮಗೆ ತಿಳಿಸ್ತೇನೆ.
ಪ್ರವಾಸಿ ತಾಣಗಳ ಭದ್ರತೆ ಬಗ್ಗೆ ಏನಾದ್ರು ಸರ್, ಪ್ರವಾಸಿ ತಾಣಗಳಿಗೆ ಏನಾದ್ರು ಹೆಚ್ಚಿನ ಭದ್ರತೆ ಆಗಿದೆ?
ಇಲ್ಲ, ಖಂಡಿತ.
ಪ್ಯಾಲೇಸು, KRS, ಪ್ರವಾಸಿ ತಾಣ.
ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇದೆ ನಮ್ಮ ಜಿಲ್ಲೆಯಲ್ಲಿ, ಚಾಮುಂಡೇಶ್ವರಿ ತಾಯಿಯ ಒಂದು ದೇವಸ್ಥಾನ ಆಗಿರ್ಬೋದು, ಮೈಸೂರು ಪ್ಯಾಲೇಸ್ ಆಗಿರ್ಬೋದು, ಅದೇ ರೀತಿ ನಮ್ಮ RBI printing press ಆಗಿರ್ಬೋದು, ಒಂದು ಎರಡು ಕಬಿನಿ ಡ್ಯಾಮು, ನೂಗು ಡ್ಯಾಮ್ ಇವೆಲ್ಲ ಇದೆ. ಇವೆಲ್ಲ ಇನ್ಸ್ಟಾಲೇಷನ್ಸ್ ಕಡೆಯಲ್ಲೂ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಮತ್ತು ಫೈರ್ ಡಿಪಾರ್ಟ್ಮೆಂಟು ಮತ್ತು ಜಿಲ್ಲಾಡಳಿತ ಸೇರಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿತ್ತು. ಅದರ ಭಾಗವಾಗಿ ಒಂದು ಜಿಲ್ಲೆಯಲ್ಲಿ ಒಂದು ಘಟನೆ ಆದರೆ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರಲ್ಲಿ ಒಂದು ಕಡೆ ಇವತ್ತು ಮಾಕ್ ಡ್ರಿಲ್ ಮಾಡಿದ್ದೇವೆ.
ಏನಾದ್ರು?
ಇಲ್ಲ, ನಾಳೆ ಮಂಡ್ಯದಲ್ಲಿ KRS ಡ್ಯಾಮಲ್ಲಿ ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ಮಾಡಿದ್ದೇವೆ.
Okay sir, thank you.
ಅತಿ ಸೂಕ್ಷ್ಮ ಅಂತ ಹೇಳಿ ಏನು ನಾವು ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಹೇಳ್ತೀವಿ.
ಯಾರದು ಮುಖ ಕಾಣಬೇಡವಾರು.
ಆಯ್ತಿರು
ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಏನು ಹೇಳ್ತೀವಿ ನಾವು ಮೈಸೂರು ನಗರದಲ್ಲಿ ಎಲ್ಲೆಲ್ಲಿ ಇದೆ ಅಲ್ಲಲ್ಲಿ ಜಾಸ್ತಿ ಭದ್ರತೆಯನ್ನು ಹಾಕೊಂಡಿದ್ವಿ. ಅದೇ ರೀತಿ ಪ್ಯಾಲೇಸ್ ಒಂದು ಜಾಸ್ತಿ ಕ್ರೌಡೆಡ್ ಏರಿಯಾ. ಸೊ ಇಲ್ಲಿ ಇವತ್ತು ನಾವು ಒಂದು ಮಾಕ್ ಡ್ರಿಲ್ಲನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ ನಮ್ಮ ರಾಜ್ಯ ಸರ್ಕಾರದ ಸೂಚನೆ ಅಂತ ನಾವಿಲ್ಲಿ ಮಾಡಿದ್ದೀವಿ ಇವತ್ತು. ಮಾಕ್ ಡ್ರಿಲ್ ಅಂತಂದರೆ ಯಾವ ರೀತಿ ನಾವು ಜನನ ಒಂದು ಘಟನೆ ಆದಾಗ ಅಲ್ಲಿಂದ ಇವ್ಯಾಕ್ಯುಯೇಟ್ ಯಾವ ರೀತಿ ಮಾಡಬೇಕು, ಮತ್ತು ಅದರಲ್ಲಿ ಎಷ್ಟು ಸ್ಟೇಕ್ ಹೋಲ್ಡರ್ಸ್ ಅಂದರೆ ಎಷ್ಟು ವಿಭಾಗದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಆಗಿರ್ತವೆ, ಮತ್ತು ನಮ್ಮಲ್ಲಿ ಯಾವ ರೀತಿ ಕೋಆರ್ಡಿನೇಷನ್ ಇರಬೇಕು ಅಂತ ಹೇಳಿ ಇದೊಂದು ರಿಹರ್ಸಲ್ ಥರ ಆಗಿರೋದು. ಡೆಫಿನೆಟ್ಲಿ ನಮ್ಮ ಮೈಸೂರು ನಗರದಲ್ಲಿ ಏನೇನು ಫೈರ್ ಫೋರ್ಸ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟ್, ಬೇರೆ ಎನಿ ಅದರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಕೋಆರ್ಡಿನೇಷನ್ ಮಾಡಿಕೊಂಡು ಒಂದು ನೋಡಲ್ ಆಫೀಸರ್ ಅಂತ ಮಾಡಿಕೊಂಡು ಇಮಿಡಿಯೇಟ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳಿ ನಾವೀಗ ರೆಡಿ ಇದ್ದೀವಿ. ಅದೇ ರೀತಿ ನಮ್ಮ ಬೇರೆ ಬೇರೆ ಏನು ವೈಟಲ್ ಇನ್ಸ್ಟಾಲೇಷನ್ಸ್ ಇದೆ ಮೈಸೂರು ನಗರದಲ್ಲಿ, ಚಾಮುಂಡಿ ಟೆಂಪಲ್ ಆಗಿರ್ಬೋದು, RB ಆಗಿರ್ಬೋದು, ಮತ್ತು ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಅಂತಿರೋ ಆಫೀಸಸ್ ಆಗಿರ್ಬೋದು, ಅದಕ್ಕೂ ಸಹ ನಾವು ಭದ್ರತೆಯನ್ನು ಹೆಚ್ಚಿದ್ದೀವಿ. ಮತ್ತು ಸಿಟಿಯಲ್ಲಿ ನಾಕಾಬಂದಿನ ಡೇ ಟು ಡೇ ಅಂದರೆ ಪ್ರತಿದಿನ ನಾಕಾಬಂದಿನ ಸಿಟಿ ಸೀಲಿಂಗ್ ಏನಂತೀವಿ ಅದನ್ನು ಮಾಡ್ಕೊಂಡಿದ್ದೀವಿ. ಪೊಲೀಸ್ ಭದ್ರತೆ ಎಲ್ಲೆಲ್ಲಿ ನಮಗೆ ಜಾಸ್ತಿ ಕಾನೂನು ಸುವ್ಯವಸ್ಥೆ ಇರ್ಬೋದು, ಮತ್ತು ಸೆನ್ಸಿಟಿವ್ ಆಗಿ ನಮಗೆ ಅಟ್ಯಾಕ್ ಮಾಡ್ಬೋದು ಅಥವಾ ಅಲ್ಲಿ ಏನಾದರೂ ಇಶ್ಯೂಸ್ ಆಗ್ಬೋದು ಅಂತ ಪ್ಲೇಸಸನ್ನು ಸಹ ನಾವು ಭದ್ರತೆಯನ್ನು ಹೆಚ್ಚಿಸ್ಕೊಂಡಿದ್ದೀವಿ. ಮತ್ತು CCTV ಜಾಸ್ತಿ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಜಾಸ್ತಿ CCTV ಪಬ್ಲಿಕ್ಕಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಹಾಕು ಅಂತ ಹೇಳಿ. ಮತ್ತು ನಮ್ಮದೇನು ಆ್ಯಪ್ ಇದೆ ನಮ್ಮ ಪೊಲೀಸ್ ಆ್ಯಪು, ಅದಕ್ಕೂ ನಾವು ಟ್ಯಾಗ್ ಮಾಡ್ಕೊಂಡಿದ್ದೀವಿ ಸೊ that ನಮ್ಗೆ ಈಸಿಯಾಗಿ ಡಿಟೆಕ್ಷನ್ ಆಗ್ಬೋದು ಅಂತ ಹೇಳಿ. ಪ್ರತಿಯೊಂದು ಎಲ್ಲ ಟೀಮನ್ನು ನಮ್ಮ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ all stakeholders we are all ready. There is a better coordination to handle any situation. Thank you.
Nandini, Bharat news TV, Mysuru.
ಗ್ರೀನ್ ಟ್ಯಾಗ್ ಹಾಕಿರ್ತಕ್ಕಂಥ ಗಾಯಾಳುಗಳನ್ನ ಅದರಲ್ಲಿ ಕೂರಿಸಿ ಟ್ರಯೇಜ್ ಅಲ್ಲಿ ಗ್ರೀನ್ ಟ್ಯಾಗ್ ಮಾಡಿರ್ತಕ್ಕಂಥ ಗಾಯಾಳುಗಳನ್ನ.
ಇರೋ ಕಾರಣ ದೇಶದ ಭಾಳಷ್ಟು ಜಿಲ್ಲೆಗಳಲ್ಲಿ, ಎಸ್ಪೆಷಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇರೋ ಜಿಲ್ಲೆಗಳಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗಲಿ ಅಂತ ಒಂದು ಉದ್ದೇಶದಿಂದ ಗೃಹ ಮಂತ್ರಾಲಯ ಮತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಇಂಥ ಜಿಲ್ಲೆಗಳಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿ, ಒಂದು ವೇಳೆ ಆಗ್ಲಾರ್ದಂಥದ್ದು ಘಟನೆ ಆಗಿ ಯಾವುದಾದ್ರೂ ಅಟ್ಯಾಕ್ ಆದಲ್ಲಿ ಎಲ್ಲ ಯಾವ ರೀತಿ ಪ್ರಿಪೇರ್ ಆಗ್ತಾರೆ, ಅದರಲ್ಲಿ ನಮ್ಮ ಮಾಕ್ ಡ್ರಿಲ್ ಮಾಡಿ ಅದರಲ್ಲಿ ಏನಾದರೂ ಒಂದು ಎಲ್ಲ ಇಡೀ ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಇಲಾಖೆ ಸನ್ನದ್ಧರಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಮಾಕ್ ಡ್ರಿಲ್ ನಡೆಸಲಾಗಿದೆ. ಅದರಲ್ಲಿ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟು, ಕಾರ್ಪೊರೇಷನ್ನು ಎಲ್ಲರ ಒಂದು ಸಹಯೋಗದಿಂದ ಇವತ್ತೊಂದು ನಿಜವಾದ ಒಂದು ಘಟನೆ ಆದಲ್ಲಿ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅಂತ ಒಂದು ಮಾಕ್ ಡ್ರಿಲ್ಲನ್ನು ಇವತ್ತು ನಡೆಸಲಾಗಿದೆ. ಇದರಲ್ಲಿ ಎಲ್ಲ ಇಲಾಖೆಯವರು ಅವ್ರವ್ರದ್ದೇ ಒಂದು ಲರ್ನಿಂಗ್ಸ್ ಇರುತ್ತೆ. ಆ ಲರ್ನಿಂಗ್ಸ್ನ ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಇಂಥದೇ ನಿಜವಾದ ಘಟನೆ ಆದಲ್ಲಿ ಇನ್ನೂ ಜನರಿಗೆ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗ್ತೀವಿ. ಆದರೂ ಈ ಉದ್ದೇಶದಿಂದ ಜಿಲ್ಲೆಯಲ್ಲಿ ಒಂದು 12 ತಂಡಗಳನ್ನು ಸಹ ಮಾಡಿಟ್ಟಿದ್ದು. ಪ್ರತಿಯೊಂದು ಉದ್ದೇಶಕ್ಕೂ ಒಂದು ಎಮರ್ಜೆನ್ಸಿ ರೆಸ್ಪಾನ್ಸ್ ಆಗಿರ್ಬೋದು, ಇನ್ನೊಂದು ಹೆಲ್ತ್ ಫೆಸಿಲಿಟೀಸ್ ಆಗಿರ್ಬೋದು, ಇಂಥವು 12 ಟೀಮ್ನನ್ನು ಈಗಾಗಲೇ ರಚನೆ ಮಾಡಿ ಸನ್ನದ್ಧರಾಗಿದ್ದೀವಿ. ಬಟ್ ಈ ಮಾಕ್ ಡ್ರಿಲ್ ನಡೀತಾ ಇರಬೇಕಾದ್ರೆ ಎಲ್ಲ ಕಡೆ ಒಂದು ಸುದ್ದಿ ಬಂದಿದೆ, ಒಂದು ಸೀಸ್ ಫೈರ್ ಆಗಿರೋ ಒಂದು ಸುದ್ದಿ ಬಂದಿದೆ. ಅದು ಇನ್ನೂ ಭಾರತ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದರೂ ಸಹ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನ ಒಂದು ರೆಸ್ಪಾನ್ಸಿಬಿಲಿಟಿ, ಯಾವುದೇ ಒಂದು ಘಟನೆ ಆದರೂ ಸಹ ಅದಕ್ಕೆ ಒಂದು ರೆಸ್ಪಾಂಡ್ ಆಗೋಕ್ಕೆ ಒಂದು ಸನ್ನದ್ಧರಾಗಿರೋ ಉದ್ದೇಶದಿಂದ ಇವತ್ತೇನು ಮಾಕ್ ಡ್ರಿಲ್ ಮಾಡಿದ್ದೀವಿ, ಇದರಿಂದ ಏನು ಲರ್ನಿಂಗ್ಸ್ ಇದೆ ಅದು ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಇನ್ನೂ ಒಂದು ಎಲ್ಲ ರೀತಿಯಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ is ready ಅನ್ನೋ ಮೆಸೇಜ್ ಎಲ್ಲ ಮೈಸೂರಿನ ಜನರಿಗೆ ಕೊಡೋಕ್ಕೆ ಈ ಮುಖಾಂತರ ತಮಗೆ ತಿಳಿಸ್ತೇನೆ.
ಪ್ರವಾಸಿ ತಾಣಗಳ ಭದ್ರತೆ ಬಗ್ಗೆ ಏನಾದ್ರು ಸರ್, ಪ್ರವಾಸಿ ತಾಣಗಳಿಗೆ ಏನಾದ್ರು ಹೆಚ್ಚಿನ ಭದ್ರತೆ ಆಗಿದೆ?
ಇಲ್ಲ, ಖಂಡಿತ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇದೆ ನಮ್ಮ ಜಿಲ್ಲೆಯಲ್ಲಿ, ಚಾಮುಂಡೇಶ್ವರಿ ತಾಯಿಯ ಒಂದು ದೇವಸ್ಥಾನ ಆಗಿರ್ಬೋದು, ಮೈಸೂರು ಪ್ಯಾಲೇಸ್ ಆಗಿರ್ಬೋದು, ಅದೇ ರೀತಿ ನಮ್ಮ RBI printing press ಆಗಿರ್ಬೋದು, ಒಂದು ಎರಡು ಕಬಿನಿ ಡ್ಯಾಮು, ನೂಗು ಡ್ಯಾಮ್ ಇವೆಲ್ಲ ಇದೆ.
ಪ್ಯಾಲೇಸು, KRS, ಪ್ರವಾಸಿ ತಾಣ.
ಇವೆಲ್ಲ ಇನ್ಸ್ಟಾಲೇಷನ್ಸ್ ಕಡೆಯಲ್ಲೂ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಮತ್ತು ಫೈರ್ ಡಿಪಾರ್ಟ್ಮೆಂಟು ಮತ್ತು ಜಿಲ್ಲಾಡಳಿತ ಸೇರಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿತ್ತು. ಅದರ ಭಾಗವಾಗಿ ಒಂದು ಜಿಲ್ಲೆಯಲ್ಲಿ ಒಂದು ಘಟನೆ ಆದರೆ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರಲ್ಲಿ ಒಂದು ಕಡೆ ಇವತ್ತು ಮಾಕ್ ಡ್ರಿಲ್ ಮಾಡಿದ್ದೇವೆ.
ಅಲ್ಲ, ಈ ಕಬಿನಿ ಡ್ಯಾಮ್ ಅಲ್ಲಿ ಏನಾದ್ರು ಮಾಡ್ತೀರಾ ಅಂತ, ಮಾಕ್ಡ್ರಿಲ್ ಕಬಿನಿ ಡ್ಯಾಮ್ ಅಂತ ಕಡೆ ಏನಾದ್ರು ಆಗುತ್ತಾ?
ಇಲ್ಲ, ನಾಳೆ ಮಂಡ್ಯದಲ್ಲಿ KRS ಡ್ಯಾಮಲ್ಲಿ ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ಮಾಡಿದ್ದೇವೆ.
ಅಲ್ಲಿ ಅತಿ ಸೂಕ್ಷ್ಮ ಅಂತ ಹೇಳಿ ಏನು ನಾವು ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಹೇಳ್ತೀವಿ.
ಡೌನ್ ಡೌನ್ ಸ್ವಲ್ಪ ಡೌನ್ ಮಾಡಿ.
ಹೇಳಿ ಮೇಡಮ್.
ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಏನು ಹೇಳ್ತೀವಿ ನಾವು, ಮೈಸೂರು ನಗರದಲ್ಲಿ ಎಲ್ಲೆಲ್ಲಿ ಇದೆ ಅಲ್ಲಲ್ಲಿ ಜಾಸ್ತಿ ಭದ್ರತೆಯನ್ನು ಹಾಕೊಂಡಿದ್ವಿ. ಅದೇ ರೀತಿ ಪ್ಯಾಲೇಸ್ ಒಂದು ಜಾಸ್ತಿ ಕ್ರೌಡೆಡ್ ಏರಿಯಾ. ಸೊ ಇಲ್ಲಿ ಇವತ್ತು ನಾವು ಒಂದು ಮಾಕ್ ಡ್ರಿಲ್ಲನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ ನಮ್ಮ ರಾಜ್ಯ ಸರ್ಕಾರದ ಸೂಚನೆ ಅಂತ ನಾವಿಲ್ಲಿ ಮಾಡಿದ್ದೀವಿ ಇವತ್ತು. ಮಾಕ್ ಡ್ರಿಲ್ ಅಂತಂದರೆ ಯಾವ ರೀತಿ ನಾವು ಜನನ ಒಂದು ಘಟನೆ ಆದಾಗ ಅಲ್ಲಿಂದ ಇವ್ಯಾಕ್ಯುಯೇಟ್ ಯಾವ ರೀತಿ ಮಾಡಬೇಕು, ಮತ್ತು ಅದರಲ್ಲಿ ಎಷ್ಟು ಸ್ಟೇಕ್ ಹೋಲ್ಡರ್ಸ್ ಅಂದರೆ ಎಷ್ಟು ವಿಭಾಗದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಆಗಿರ್ತವೆ, ಮತ್ತು ನಮ್ಮಲ್ಲಿ ಯಾವ ರೀತಿ ಕೋಆರ್ಡಿನೇಷನ್ ಇರಬೇಕು ಅಂತ ಹೇಳಿ ಇದೊಂದು ರಿಹರ್ಸಲ್ ಥರ ಆಗಿರೋದು. ಡೆಫಿನೆಟ್ಲಿ ನಮ್ಮ ಮೈಸೂರು ನಗರದಲ್ಲಿ ಏನೇನು ಫೈರ್ ಫೋರ್ಸ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಬೇರೆ ಎನಿ ಅದರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಕೋಆರ್ಡಿನೇಷನ್ ಮಾಡಿಕೊಂಡು ಒಂದು ನೋಡಲ್ ಆಫೀಸರ್ ಅಂತ ಮಾಡಿಕೊಂಡು ಇಮಿಡಿಯೇಟ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳಿ ನಾವೀಗ ರೆಡಿ ಇದ್ದೀವಿ. ಅದೇ ರೀತಿ ನಮ್ಮ ಬೇರೆ ಬೇರೆ ಏನು ವೈಟಲ್ ಇನ್ಸ್ಟಾಲೇಷನ್ಸ್ ಇದೆ ಮೈಸೂರು ನಗರದಲ್ಲಿ, ಚಾಮುಂಡಿ ಟೆಂಪಲ್ ಆಗಿರ್ಬೋದು, RB ಆಗಿರ್ಬೋದು, ಮತ್ತು ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಇರೋ ಆಫೀಸಸ್ ಆಗಿರ್ಬೋದು, ಅದಕ್ಕೂ ಸಹ ನಾವು ಭದ್ರತೆಯನ್ನು ಹೆಚ್ಚಿದ್ದೀವಿ. ಮತ್ತು ಸಿಟಿಯಲ್ಲಿ ನಾಕಾಬಂದಿನ ಡೇ ಟು ಡೇ ಅಂದರೆ ಪ್ರತಿದಿನ ನಾಕಾಬಂದಿನ ಸಿಟಿ ಸೀಲಿಂಗ್ ಏನಂತೀವಿ ಅದನ್ನು ಮಾಡ್ಕೊಂಡಿದ್ದೀವಿ. ಪೊಲೀಸ್ ಭದ್ರತೆ ಎಲ್ಲೆಲ್ಲಿ ನಮಗೆ ಜಾಸ್ತಿ ಕಾನೂನು ಸುವ್ಯವಸ್ಥೆ ಇರ್ಬೋದು, ಮತ್ತು ಸೆನ್ಸಿಟಿವ್ ಆಗಿ ನಮಗೆ ಅಟ್ಯಾಕ್ ಮಾಡ್ಬೋದು ಅಥವಾ ಅಲ್ಲಿ ಏನಾದರೂ ಇಶ್ಯೂಸ್ ಆಗ್ಬೋದು ಅಂತ ಪ್ಲೇಸಸನ್ನು ಸಹ ನಾವು ಭದ್ರತೆಯನ್ನು ಹೆಚ್ಚಿಸ್ಕೊಂಡಿದ್ದೀವಿ. ಮತ್ತು CCTV ಜಾಸ್ತಿ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಜಾಸ್ತಿ CCTV ಪಬ್ಲಿಕ್ಕಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಹಾಕು ಅಂತ ಹೇಳಿ. ಮತ್ತು ನಮ್ಮದೇನು ಆ್ಯಪ್ ಇದೆ ನಮ್ಮ ಪೊಲೀಸ್ ಆ್ಯಪು, ಅದಕ್ಕೂ ನಾವು ಟ್ಯಾಗ್ ಮಾಡ್ಕೊಂಡಿದ್ದೀವಿ, ಸೊ that ನಮ್ಗೆ ಈಸಿಯಾಗಿ ಡಿಟೆಕ್ಷನ್ ಆಗ್ಬೋದು ಅಂತ ಹೇಳಿ. ಪ್ರತಿಯೊಂದು ಎಲ್ಲ ಟೀಮನ್ನು ನಮ್ಮ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ all stakeholders, we are all ready. There is a better coordination to handle any situation.
Thank you, thank you.
Nandini, Bharat News TV, Mysore.